ಆತ್ಮೀಯ ವಿದ್ಯಾರ್ಥಿಗಳೇ, RV Maths Tutorಗೆ ತಮ್ಮನ್ನು ಸ್ವಾಗತ ಕೊಡ್ತಾ ವಿದ್ಯಾರ್ಥಿಗಳೇ, ನಾವು ಇವತ್ತಿನ ಈ ಒಂದು ತರಗತಿಯಲ್ಲಿ 9ನೇ ತರಗತಿ ಚತುರ್ಭುಜಗಳು ಪಾಠದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಹಾಗಾದರೆ ವಿದ್ಯಾರ್ಥಿಗಳೇ, ಈ ಚತುರ್ಭುಜ ಅಂದರೆ ಏನು? ವಿದ್ಯಾರ್ಥಿಗಳೇ, ನಾಲ್ಕು ಬಾಹುಗಳಿಂದ ಆವೃತವಾಗಿರ್ತಕ್ಕಂಥ ಒಂದು ಸಮತಲಾಕೃತಿಯನ್ನು ನಾವು ಚತುರ್ಭುಜ ಅಂತ ನಾವು ಕರಿತೀವಿ. ಈ ಒಂದು ಚತುರ್ಭುಜದಲ್ಲಿ ನಾಲ್ಕು ಬಾಹುಗಳಿರ್ತವೆ, ನಾಲ್ಕು ಶೃಂಗ ಬಿಂದುಗಳಿರ್ತವೆ ಮತ್ತು ನಾಲ್ಕು ಕೋನಗಳಿರ್ತವೆ ಮತ್ತು ಎರಡು ಕರ್ಣಗಳು ಇರ್ತವೆ. ವಿದ್ಯಾರ್ಥಿಗಳೇ, ಈ ಚತುರ್ಭುಜದಲ್ಲಿ ವಿಧಗಳು ಇದ್ದಾವೆ. ಇಲ್ಲಿ ಚೌಕ ಆಗಿರ್ಬೋದು, ಆಯತ ಆಗಿರ್ಬೋದು, ಸಮಾಂತರ ಚತುರ್ಭುಜ, ತ್ರ್ಯಾಪಿಜ್ಯ, ವಜ್ರಾಕೃತಿ ಮತ್ತು ಪತಂಗ. ವಿದ್ಯಾರ್ಥಿಗಳೇ, ಈ ವಿಧಗಳಲ್ಲಿ ನಾವು ಸಮಾಂತರ ಚತುರ್ಭುಜದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಈ ಸಮಾಂತರ ಚತುರ್ಭುಜದ ಮೇಲೆ ಇರ್ತಕ್ಕಂಥ ಅಭ್ಯಾಸದಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ. ಹಾಗಾದರೆ ವಿದ್ಯಾರ್ಥಿಗಳೇ, ಈ ಸಮಾಂತರ ಚತುರ್ಭುಜ ಅಂದರೆ ಏನು? ವಿದ್ಯಾರ್ಥಿಗಳೇ, ಒಂದು ಚತುರ್ಭುಜದಲ್ಲಿ ಅಭಿಮುಖ ಬಾಹುಗಳು ಸಮನಾಗಿರ್ತವೆ ಮತ್ತು ಸಮಾಂತರವಾಗಿರ್ತವೆ ಮತ್ತು ಅಭಿಮುಖ ಕೋನಗಳು ಸಮನಾಗಿರ್ತವೆ ಮತ್ತು ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ. ಇಂಥ ಗುಣಲಕ್ಷಣಗಳನ್ನು ಹೊಂದಿರತಕ್ಕಂಥ ಒಂದು ಚತುರ್ಭುಜವನ್ನು ನಾವು ಸಮಾಂತರ ಚತುರ್ಭುಜ ಎಂದು ನಾವು ಕರೆಯುತ್ತೇವೆ. ಬನ್ನಿ ವಿದ್ಯಾರ್ಥಿಗಳೇ, ಈ ಸಮಾಂತರ ಚತುರ್ಭುಜದ ಗುಣಲಕ್ಷಣಗಳನ್ನು ನಾವು ತಿಳ್ಕೊಳ್ಳೋಣ. ತದನಂತರ ಇದರ ಮೇಲೆ ಇರ್ತಕ್ಕಂಥ ಮೊದಲನೇ ಅಭ್ಯಾಸದಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ. ವಿದ್ಯಾರ್ಥಿಗಳೇ, ಪ್ರಮೇಯ 8.1 ಏನನ್ನು ಹೇಳ್ತದೆ ಅಂದರೆ, ಸಮಾಂತರ ಚತುರ್ಭುಜದ ಪ್ರತಿ ಕರ್ಣವು ಸಮಾಂತರ ಚತುರ್ಭುಜವನ್ನು ಎರಡು ಸರ್ವಸಮ ತ್ರಿಭುಜಗಳನ್ನಾಗಿ ಅರ್ಧಿಸುತ್ತದೆ ಅಂತ ಹೇಳ್ತದೆ. ಇಲ್ಲಿ ಸಮಾಂತರ ಚತುರ್ಭುಜ ABCD ಇದೊಂದು ಸಮಾಂತರ ಚತುರ್ಭುಜ. ವಿದ್ಯಾರ್ಥಿಗಳೇ, ಇಲ್ಲಿ AC Karna ಮತ್ತು BD ಕರ್ಣಗಳು. ಇಲ್ಲಿ AC Karna ಈ ಒಂದು ಸಮಾಂತರ ಚತುರ್ಭುಜವನ್ನು ಎರಡು ಸರ್ವಸಮ ತ್ರಿಭುಜಗಳನ್ನಾಗಿ ಅರ್ಧಿಸುತ್ತದೆ. ಇಲ್ಲಿ ತ್ರಿಭುಜ ABC ಸರ್ವಸಮ ತ್ರಿಭುಜ ABC ಈ ಕಡೆ ಇರ್ತಕ್ಕಂಥ ಈ ಒಂದು ತ್ರಿಭುಜ ಅದು ಸರ್ವಸಮ ತ್ರಿಭುಜ ADC, ತ್ರಿಭುಜ ADC ಈ ಕಡೆ ಇರ್ತಕ್ಕಂಥ ಈ ಒಂದು ತ್ರಿಭುಜಕ್ಕೆ ADC ತ್ರಿಭುಜಕ್ಕೆ ABC ತ್ರಿಭುಜ ಏನಾಗ್ತದೆ? ಸರ್ವಸಮ ತ್ರಿಭುಜ ಆಗ್ತದೆ. ಇಲ್ಲಿ AC ಕರ್ಣದ ಸಹಾಯದಿಂದ ಈ ಒಂದು ಸಮಾಂತರ ಚತುರ್ಭುಜ ಎರಡು ಸರ್ವಸಮ ತ್ರಿಭುಜಗಳನ್ನಾಗಿ ವಿಭಾಗಿಸ್ತದೆ. ಅದೇ ರೀತಿಯಾಗಿ BD Karna, ಈ ಒಂದು BD Karna Tribhuja ABD ಸರ್ವಸಮ ತ್ರಿಭುಜ ABD ಈ ಕಡೆ ಇರತಕ್ಕಂಥ ಈ ಒಂದು ತ್ರಿಭುಜ ಸರ್ವಸಮ ತ್ರಿಭುಜ BDC, ತ್ರಿಭುಜ BDC ಈ ಕಡೆ ಇರತಕ್ಕಂಥ ಈ ಒಂದು ತ್ರಿಭುಜ, ಈ ಒಂದು BD Karna ಈ ಒಂದು ಸಮಾಂತರ ಚತುರ್ಭುಜವನ್ನು ತ್ರಿಭುಜ ABD ಸರ್ವಸಮ, ಅದೇ ರೀತಿಯಾಗಿ ತ್ರಿಭುಜ BDC ಈ ಒಂದು ಎರಡು ಸರ್ವಸಮ ತ್ರಿಭುಜಗಳನ್ನಾಗಿ ವಿಭಾಗಿಸ್ತದೆ ಈ ಒಂದು BD Karna. ಅದೇ ರೀತಿಯಾಗಿ ಪ್ರಮೇಯ 8.2 ಏನನ್ನು ಹೇಳ್ತದೆ ಅಂದರೆ, ಒಂದು ಸಮಾಂತರ ಚತುರ್ಭುಜದಲ್ಲಿ ಅಭಿಮುಖ ಬಾಹುಗಳು ಸಮ ಅಂತ ಹೇಳ್ತದೆ. ಇಲ್ಲಿ AB ಬಾಹು ಇದಕ್ಕೆ ಅಭಿಮುಖವಾಗಿರ್ತಕ್ಕಂಥ ಬಾಹು ಅದು DC ಬಾಹು. AB ಬಾಹು DC ಬಾಹುಗೆ ಸಮ ಇರ್ತದೆ. ಅದೇ ರೀತಿಯಾಗಿ AD is equal to BC. ADಗೆ ಅಭಿಮುಖವಾಗಿರ್ತಕ್ಕಂಥ ಬಾಹು ಅದು BC ಬಾಹು. ಅಂದರೆ ಅಭಿಮುಖ ಎದುರು ಬದುರು ಇರ್ತಕ್ಕಂಥ ಬಾಹುಗಳು ಒಂದಕ್ಕೊಂದು ಏನಾಗಿರ್ತವೆ? ಸಮ ಇರ್ತವೆ. AB is equal to DC ಆಗಿರ್ತದೆ. ಅದೇ ರೀತಿಯಾಗಿ AD is equal to BC. ಈ ಎರಡು ಬಾಹುಗಳು ಒಂದಕ್ಕೊಂದು ಏನಾಗಿರ್ತವೆ? ಸಮ ಆಗಿರ್ತವೆ ಅಂತ 8.2 ಪ್ರಮೇಯ ಹೇಳ್ತದೆ. ಅದೇ ರೀತಿಯಾಗಿ ಪ್ರಮೇಯ 8.3 ಏನನ್ನು ಹೇಳ್ತದೆ ಅಂದರೆ, ಒಂದು ಚತುರ್ಭುಜದ ಪ್ರತಿಯೊಂದು ಜೊತೆ ಅಭಿಮುಖ ಬಾಹುಗಳು ಸಮವಾದರೆ ಅದು ಸಮಾಂತರ ಚತುರ್ಭುಜವಾಗಿರುತ್ತದೆ. ಇಲ್ಲಿ ಅಭಿಮುಖ ಬಾಹುಗಳು ಸಮವಾದರೆ ಈ ಒಂದು ಚತುರ್ಭುಜ PQRSನಲ್ಲಿ PQ ಈ ಒಂದು ಬಾಹು ಅದು RS ಬಾಹುಗೆ ಸಮವಾದರೆ, ಅಭಿಮುಖ ಎದುರು ಬದುರಿರ್ತಕ್ಕಂಥ ಬಾಹುಗಳು ಸಮ ಆದರೆ, ಇಲ್ಲಿ PQ equal to RS, PQ ಬಾಹು RS ಬಾಹುಗೆ ಸಮ ಆದರೆ PS is equal to QR, PS ಬಾಹು ಅದು QR ಬಾಹುಗೆ ಸಮ ಆದರೆ, ಅಭಿಮುಖ ಬಾಹುಗಳು ಸಮ ಆದರೆ ಈ ಒಂದು PQRS ಒಂದು ಸಮಾಂತರ ಚತುರ್ಭುಜ ಆಗ್ತದೆ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ ಪ್ರಮೇಯ 8.4 ಏನನ್ನು ಹೇಳ್ತದೆ ಅಂದರೆ, ಒಂದು ಸಮಾಂತರ ಚತುರ್ಭುಜದಲ್ಲಿ ಅಭಿಮುಖ ಕೋನಗಳು ಸಮನಾಗಿರ್ತವೆ. ಇಲ್ಲಿ P ಕೋನ R ಕೋನಕ್ಕೆ ಸಮ ಇರ್ತದೆ, Q ಕೋನ S ಕೋನಕ್ಕೆ ಸಮ ಇರ್ತದೆ. ಕೋನ P is equal to ಕೋನ R, ಅದೇ ರೀತಿಯಾಗಿ ಕೋನ Q is equal to ಕೋನ S. ಅಭಿಮುಖ ಕೋನಗಳು ಸಮನಾಗಿ ಇರ್ತವೆ ಅಂತ ಪ್ರಮೇಯ 8.4 ಹೇಳ್ತದೆ. ಅದೇ ರೀತಿಯಾಗಿ ಪ್ರಮೇಯ 8.5 ಏನನ್ನು ಹೇಳ್ತದೆ ಅಂದರೆ, ಒಂದು ಚತುರ್ಭುಜದಲ್ಲಿ ಪ್ರತಿಯೊಂದು ಜೊತೆ ಅಭಿಮುಖ ಕೋನಗಳು ಸಮವಿದ್ದಾಗ ಅದು ಸಮಾಂತರ ಚತುರ್ಭುಜವಾಗಿರುತ್ತದೆ ಅಂತ ಹೇಳ್ತದೆ. ಇಲ್ಲಿ P ಕೋನ R ಕೋನಕ್ಕೆ ಸಮ ಆದರೆ, ಅದೇ ರೀತಿಯಾಗಿ Q ಕೋನ S ಕೋನಕ್ಕೆ ಸಮ ಆದರೆ, ಕೋನ P is equal to ಕೋನ R, ಅದೇ ರೀತಿಯಾಗಿ ಕೋನ Q is equal to ಕೋನ S, ಅಭಿಮುಖ ಕೋನಗಳು ಸಮ ಆದರೆ ಈ ಒಂದು ಚತುರ್ಭುಜ PQRS ಒಂದು ಸಮಾಂತರ ಚತುರ್ಭುಜ ಆಗ್ತದೆ ಅಂತ ಈ ಒಂದು ಪ್ರಮೇಯ 8.5 ಹೇಳ್ತದೆ. ಆದ್ದರಿಂದ PQRS ಒಂದು ಸಮಾಂತರ ಚತುರ್ಭುಜ ಆಗ್ತದೆ ಅಂತ ಪ್ರಮೇಯ 8.5 ಹೇಳ್ತದೆ. ಅದೇ ರೀತಿಯಾಗಿ ಪ್ರಮೇಯ 8.6 ಏನನ್ನು ಹೇಳ್ತದೆ ಅಂದರೆ, ಸಮಾಂತರ ಚತುರ್ಭುಜದ ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ ಅಂತ ಹೇಳ್ತದೆ. ಇಲ್ಲಿ WXYZ ಒಂದು ಸಮಾಂತರ ಚತುರ್ಭುಜ. ಇಲ್ಲಿ WY ಒಂದು ಕರ್ಣ, ಅದೇ ರೀತಿಯಾಗಿ XZ ಒಂದು ಕರ್ಣ, ಇವು ಪರಸ್ಪರ O ಬಿಂದುವಿನಲ್ಲಿ ಛೇದಿಸಿಕೊಂಡು ಹೋಗಿದ್ದಾವೆ. ಇಲ್ಲಿ WO ಅದು YOಗೆ ಏನಾಗ್ತದೆ? ಸಮ ಆಗ್ತದೆ ವಿದ್ಯಾರ್ಥಿಗಳೇ, ಪರಸ್ಪರ ಅರ್ಧಿಸುತ್ತವೆ ಕರ್ಣಗಳು ಅಂತ ಹೇಳ್ತದೆ. ಅದೇ ರೀತಿಯಾಗಿ ZO is equal to XO, ZO is equal to XO ಆಗ್ತದೆ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ ಪ್ರಮೇಯ 8.7 ಏನನ್ನು ಹೇಳ್ತದೆ ಅಂದರೆ, ಒಂದು ಚತುರ್ಭುಜದಲ್ಲಿ ಕರ್ಣಗಳು ಪರಸ್ಪರ ಅರ್ಧಿಸಿದರೆ ಅದು ಸಮಾಂತರ ಚತುರ್ಭುಜವಾಗಿರುತ್ತದೆ ಅಂತ ಹೇಳ್ತದೆ. ಈ ಒಂದು WXYZ ಒಂದು ಚತುರ್ಭುಜದಲ್ಲಿ WO is equal to YO, WO is equal to YO ಆದರೆ, ಅದೇ ರೀತಿಯಾಗಿ ZO is equal to XO, ZO is equal to XO ಆದರೆ ಕರ್ಣಗಳು ಪರಸ್ಪರ ಅರ್ಧಿಸಿದಾಗ WXYZ ಏನಾಗ್ತದೆ? ಒಂದು ಸಮಾಂತರ ಚತುರ್ಭುಜವಾಗ್ತದೆ. ಆದ್ದರಿಂದ WXYZ ಒಂದು ಸಮಾಂತರ ಚತುರ್ಭುಜ ಆಗ್ತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ನಾವೀಗ ತಾನೇ ಸಮಾಂತರ ಚತುರ್ಭುಜದ ಗುಣಲಕ್ಷಣಗಳನ್ನು ಏನು ಅಭ್ಯಾಸ ಮಾಡಿದ್ದೇವೆ ಅದರ ಆಧಾರದ ಮೇಲಿರ್ತಕ್ಕಂಥ ಮೊದಲನೇ ಅಭ್ಯಾಸದಲ್ಲಿರ್ತಕ್ಕಂಥ ಮೊದಲ ಸಮಸ್ಯೆ, ಒಂದು ಸಮಾಂತರ ಚತುರ್ಭುಜದ ಕರ್ಣಗಳು ಸಮವಿದ್ದಾಗ ಅದು ಆಯತವಾಗುತ್ತದೆ ಎಂದು ತೋರಿಸಿ. ವಿದ್ಯಾರ್ಥಿಗಳು, ನಾವು ಪ್ರಶ್ನೆಯನ್ನು ಗಮನಿಸಿದರೆ ಒಂದು ಸಮಾಂತರ ಚತುರ್ಭುಜ ಇದೆ ಮತ್ತು ಆ ಒಂದು ಸಮಾಂತರ ಚತುರ್ಭುಜದಲ್ಲಿ ಕರ್ಣಗಳು ಏನಾಗಿದ್ದಾವೆ? ಸಮ ಇದ್ದಾವೆ ಅಂತ ಕೊಟ್ಟಿದ್ದಾನೆ ವಿದ್ಯಾರ್ಥಿಗಳೇ. ಇಂಥ ಒಂದು ಚತುರ್ಭುಜವನ್ನು ನಾವೀಗ ಆಯತ ಎಂದು ನಾವು ತೋರಿಸಬೇಕಾಗಿದೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಅಂಶಗಳು ಏನೇನಿದ್ದಾವೆ ಅವುಗಳನ್ನು ನಾವು ದತ್ತದಲ್ಲಿ ಬರ್ಕೊಳ್ಳೋಣ. ಇಲ್ಲಿ ಒಂದು ಸಮಾಂತರ ಚತುರ್ಭುಜ ಇದೆ. ABCD ಒಂದು ಸಮಾಂತರ ಚತುರ್ಭುಜವನ್ನು ನಾನು ಹಾಕ್ಕೊಂಡಿದ್ದೀನಿ. ಇಲ್ಲಿ AC Karna, BD ಕರ್ಣಗಳು ಏನಾಗಿದ್ದಾವೆ? ಒಂದಕ್ಕೊಂದು ಸಮ ಇದ್ದಾವೆ. ಆದ್ದರಿಂದ ದತ್ತದಲ್ಲಿ ಕೊಟ್ಟಿರ್ತಕ್ಕಂಥ ಏನೇನು ಕೊಟ್ಟಿದ್ದಾನೆ ಪ್ರಶ್ನೆಯಲ್ಲಿ ಆ ಅಂಶಗಳನ್ನು ನಾವು ದತ್ತದಲ್ಲಿ ಬರ್ಕೊಳ್ಳೋಣ. ದತ್ತ ಇಲ್ಲಿ ABCD ಒಂದು ಸಮಾಂತರ ಚತುರ್ಭುಜ, ABCD ಒಂದು ಸಮಾಂತರ ಚತುರ್ಭುಜ. ದತ್ತದಲ್ಲಿ ಕೊಟ್ಟಿದ್ದಾನೆ AC is equal to BD. ಈ ಒಂದು AC ಮತ್ತು BD ಕರ್ಣಗಳು ಏನಾಗಿದ್ದಾವೆ? ಸಮ ಇದ್ದಾವೆ ಅಂತ ದತ್ತದಲ್ಲಿ ಕೊಟ್ಟಿದ್ದಾನೆ. ಈ ಒಂದು ಸಮಾಂತರ ಚತುರ್ಭುಜವನ್ನು ನಾವು ಆಯತ ಎಂದು ನಾವು ತೋರಿಸಬೇಕಾಗಿದೆ. ಆದ್ದರಿಂದ ಸಾಧನೀಯದಲ್ಲಿ ನಾನು ಬರ್ಕೊಳ್ತಾ ಇದ್ದೀನಿ, ABCD ಒಂದು ಆಯತ ಎಂದು ನಾವು ತೋರಿಸಬೇಕಾಗಿದೆ. ಆದ್ದರಿಂದ ನಾವೀಗ ಸಾಧನೆಯನ್ನು ನಾವು ಮಾಡೋಣ. ಇಲ್ಲಿ ನಾನು ಎರಡು ತ್ರಿಭುಜಗಳನ್ನು ಸರ್ವಸಮ ತ್ರಿಭುಜಗಳಂತ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ತ್ರಿಭುಜ ABD, ತ್ರಿಭುಜ ABD ಈ ಕಡೆ ಇರ್ತಕ್ಕಂಥ ಈ ಒಂದು ತ್ರಿಭುಜ ಮತ್ತು ತ್ರಿಭುಜ ABC ಯಲ್ಲಿ ತ್ರಿಭುಜ ABC ಈ ಕಡೆ ಇರ್ತಕ್ಕಂಥ ಈ ಎರಡು ತ್ರಿಭುಜಗಳಲ್ಲಿ ತ್ರಿಭುಜ ABD ಮತ್ತು ತ್ರಿಭುಜ ABC ಇವೆರಡಕ್ಕೆ ನಾನು ಹೋಲಿಕೆ ಮಾಡ್ತಾ ಇದ್ದೀನಿ. ಇಲ್ಲಿ ಈ ಎರಡು ತ್ರಿಭುಜಗಳನ್ನು ನಾನು ಸರ್ವಸಮ ತ್ರಿಭುಜಗಳಂತ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ BD is equal to AC, ಇಲ್ಲಿ BD ಯಾವುದು Karna BD Karna AC ಕರ್ಣಕ್ಕೇನಾಗಿದೆ? ಸಮ ಇದೆ ವಿದ್ಯಾರ್ಥಿಗಳೇ. ಯಾಕಂದರೆ ದತ್ತದಲ್ಲಿ ಕೊಟ್ಟಿದ್ದಾನೆ. ಅದೇ ರೀತಿಯಾಗಿ AB is equal to AB. AB ಅಂತಕ್ಕಂಥ ಈ ಒಂದು ಬಾಹು ABD ಒಂದು ತ್ರಿಭುಜಕ್ಕೂ ಕೂಡ ಇದೆ. ಅದೇ ರೀತಿಯಾಗಿ ತ್ರಿಭುಜ ABC ನಲ್ಲೂ ಕೂಡ ಈ ಒಂದು AB ಬಾಹು ಇದೆ. AB ಬಾಹು ಏನಾಗ್ತದೆ? ಸಾಮಾನ್ಯ ಬಾಹು ಆಗ್ತದೆ, ಉಭಯ ಸಾಮಾನ್ಯ ಬಾಹು ಆಗ್ತದೆ. ಅದೇ ರೀತಿಯಾಗಿ AD is equal to BC. ಈ ಒಂದು AD ಬಾಹು BC ಬಾಹುಗೆ ಏನಾಗಿದೆ? ಸಮ ಇದೆ. ಸಮಾಂತರ ಚತುರ್ಭುಜದ ಅಭಿಮುಖ ಬಾಹುಗಳೇನಾಗಿರ್ತವೆ? ಸಮ ಇರ್ತವೆ ವಿದ್ಯಾರ್ಥಿಗಳೇ. ಆದ್ದರಿಂದ ಈ ಎರಡು ತ್ರಿಭುಜಗಳಿಗೆ ನಾವು ಹೋಲಿಕೆ ಮಾಡಿದಾಗ ಇಲ್ಲಿ ಮೂರು ಬಾಹುಗಳೇನಾಗಿದ್ದಾವೆ? ಒಂದಕ್ಕೊಂದು ಸಮನಾಗಿದ್ದಾವೆ. ಆದ್ದರಿಂದ ಬಾಹು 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 ನಿಯಮದ ಪ್ರಕಾರ ತ್ರಿಭುಜ ABD ಸರ್ವಸಮ ತ್ರಿಭುಜ ABC ಆಗ್ತದೆ ವಿದ್ಯಾರ್ಥಿಗಳೇ. ತ್ರಿಭುಜ ABD ಅದು ಸರ್ವಸಮ ತ್ರಿಭುಜ ABC ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಈ ಎರಡು ತ್ರಿಭುಜಗಳು ಸರ್ವಸಮ ಆಗಿದ್ದಾವೆ ಬಾಹು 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 ನಿಯಮದ ಪ್ರಕಾರ. ಆದ್ದರಿಂದ ವಿದ್ಯಾರ್ಥಿಗಳೇ, ಇಲ್ಲಿ ಕೋನ BAD, ಕೋನ BAD ಈ ಒಂದು ಒಟ್ಟು ಕೋನ ಅದು ಕೋನ ABC ಏನಾಗ್ತದೆ? ಸಮ ಆಗ್ತದೆ. ಕೋನ ABC ಈ ಒಂದು ಬಿ ಕೋನ ಒಟ್ಟು ಬಿ ಕೋನಕ್ಕೆ ಏನಾಗ್ತದೆ? ಸಮ ಆಗ್ತದೆ. ಯಾಕಂದರೆ ನಾವು ಈಗ ತಾನೇ ಈ ಎರಡು ತ್ರಿಭುಜಗಳು ಸರ್ವಸಮ ಅಂತ ನಾವು ತೋರಿಸಿದ್ದೀವಿ. ಸರ್ವಸಮ ತ್ರಿಭುಜದ ಅನುರೂಪ ಭಾಗಗಳೇನಾಗ್ತವೆ? ಸಮ ಆಗ್ತವೆ ವಿದ್ಯಾರ್ಥಿಗಳೇ. ಅಂದರೆ ಈ ಒಟ್ಟು ಎ ಕೋನ ಒಟ್ಟು ಬಿ ಕೋನಕ್ಕೆ ಸಮ ಆಗ್ತದೆ. ಅದೇ ರೀತಿಯಾಗಿ ಈ ಒಂದು AD ಒಂದು ಬಾಹು BC ಬಾಹುಗೆ ಸಮಾಂತರವಾಗಿದೆ. ಈ ಎರಡು ಸಮಾಂತರ ಸರಳರೇಖೆಗಳನ್ನು ಒಂದು ಛೇದಕ AB ಛೇದಕ ಛೇದಿಸಿದಾಗ ಒಂದೇ ಬದಿಗಿರ್ತಕ್ಕಂಥ ಆಂತರಿಕ ಕೋನಗಳ ಒಟ್ಟು ಮೊತ್ತ ಎಷ್ಟಾಗ್ತದೆ? 180 ಡಿಗ್ರಿ ಆಗ್ತದೆ ವಿದ್ಯಾರ್ಥಿಗಳೇ. ಅಂದರೆ ಕೋನ BAD, ಕೋನ BAD ಈ ಒಂದು ಒಟ್ಟು ಎ ಕೋನ ಪ್ಲಸ್ ಕೋನ ABC, ಕೋನ ABC ಈ ಒಂದು ಒಟ್ಟು ಕೋನ ಅದು ಎಷ್ಟಾಗ್ತದೆ? ಎರಡು ಕೋನಗಳ ಮೊತ್ತ 180 ಡಿಗ್ರಿ ಆಗ್ತದೆ. AB ಅಂತಕ್ಕಂಥ ಒಂದು ಛೇದಕ ಛೇದಿಸಿದಾಗ ಎರಡು ಸಮಾಂತರ ಸರಳ ರೇಖೆಗಳನ್ನು ಒಂದೇ ಬದಿಗಿರ್ತಕ್ಕಂಥ ಆಂತರಿಕ ಕೋನಗಳ ಮೊತ್ತ 180 ಡಿಗ್ರಿ ಇರ್ತದೆ. AB ಛೇದಕ ಅಂತರ್ಕೋನಗಳು ಅಂತ ನೀವು ಬರಿತೀರಾ. ಇಲ್ಲಿ ವಿದ್ಯಾರ್ಥಿಗಳೇ, ಈ ಎರಡು ಕೋನಗಳು ಒಂದಕ್ಕೊಂದು ಸಮನಾಗಿದ್ದಾವೆ. ಈ ಎರಡು ಕೋನಗಳ ಒಟ್ಟು ಮೊತ್ತ 180 ಆಗ್ತದೆ. ಅಂದರೆ ಪ್ರತಿಯೊಂದು ಕೋನಗಳು ಎಷ್ಟಾಗಿರ್ತವೆ? 90 ಡಿಗ್ರಿಗೆ ಸಮ ಇರ್ತವೆ. ಅಂದರೆ ಕೋನ BAD is equal to ಕೋನ ABC ಅದೆಷ್ಟು ಡಿಗ್ರಿ ಆಗ್ತದೆ? ಪ್ರತಿಯೊಂದು ಕೋನ 90 ಡಿಗ್ರಿ ಆಗಿರ್ತವೆ. ಅಂದರೆ ಈ ಒಂದು ಒಟ್ಟು ಕೋನ, ಕೋನ BAD ಈ ಒಂದು ಎ ಕೋನ, ಅದೇ ರೀತಿಯಾಗಿ ಕೋನ ABC ಅಂದರೆ ಈ ಒಂದು ಬಿ ಕೋನ, ಈ ಎರಡು ಕೋನಗಳು ಒಟ್ಟು 90 90 ಡಿಗ್ರಿ ಆಗಿರ್ತವೆ. ಅಂದರೆ ಇಲ್ಲಿ ಎ ಕೋನ ಬಿ ಕೋನ 90 ಡಿಗ್ರಿ ಆಗಿದ್ದಾವೆ ಅಂದರೆ ಸಿ ಕೋನ ಕೂಡ 90 ಡಿಗ್ರಿ ಇರ್ತದೆ ಮತ್ತು ಡಿ ಕೋನ ಕೂಡ 90 ಡಿಗ್ರಿ ಇರ್ತದೆ. ಇಲ್ಲಿ ಆಯತದಲ್ಲಿ ಪ್ರತಿಯೊಂದು ಕೋನಗಳು ಏನಾಗಿರ್ತವೆ? 90 ಡಿಗ್ರಿಗೆ ಸಮ ಆಗಿರ್ತವೆ. ಆದ್ದರಿಂದ ನೀವೇನು ಬರ್ತೀರಾ? ABCD ಒಂದು ಆಯತ ಅಂತ ನೀವು ಉತ್ತರವನ್ನು ಬರಿತೀರಾ.
ಅದೇ ರೀತಿಯಾಗಿ ಎರಡನೇ ಪ್ರಶ್ನೆ, ಒಂದು ವರ್ಗದ ಕರ್ಣಗಳು ಪರಸ್ಪರ ಸಮ ಮತ್ತು ಲಂಬವಾಗಿ ಅರ್ಧಿಸುತ್ತವೆ ಎಂದು ತೋರಿಸಿ. ವಿದ್ಯಾರ್ಥಿಗಳು, ನಾವು ಪ್ರಶ್ನೆಯನ್ನು ಗಮನಿಸಿದರೆ ಒಂದು ವರ್ಗದಲ್ಲಿ ಕರ್ಣಗಳು ಸಮ ಮತ್ತು ಪರಸ್ಪರ ಲಂಬವಾಗಿ ಅರ್ಧಿಸುತ್ತವೆ ಅಂತ ನಾವು ಸಾಧನೆ ಮಾಡಬೇಕಾಗಿದೆ. ಇಲ್ಲಿ ವರ್ಗ ಅಂದರೆ ಒಂದು ಚೌಕ ಇದೆ ಅಂತ ಅರ್ಥ. ಅಂದರೆ PQRS ಒಂದು ಚೌಕ ಇದೆ ವಿದ್ಯಾರ್ಥಿಗಳೇ. ನಾವೀಗ ಇಲ್ಲಿ ಎರಡು ಕರ್ಣಗಳು ಸಮ ಅಂತ ನಾವು ತೋರಿಸಬೇಕಾಗಿದೆ ಮತ್ತು ಪರಸ್ಪರ ಲಂಬವಾಗಿ ಅರ್ಧಿಸುತ್ತವೆ ಅಂತ ನಾವು ತೋರಿಸಬೇಕಾಗಿದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ನಾನು ದತ್ತದಲ್ಲಿ ಬರ್ಕೊಳ್ತಾ ಇದ್ದೀನಿ. ಇಲ್ಲಿ ಏನೇನು ಅಂಶಗಳನ್ನು ಕೊಟ್ಟಿದ್ದಾನೆ ನಾವು ಬರೆದುಕೊಳ್ಳೋಣ. ಇಲ್ಲಿ PQRS ಒಂದು ವರ್ಗ, ಈ ಒಂದು PQRS ಒಂದು ಚೌಕ, ಈ ಒಂದು ವರ್ಗದಲ್ಲಿ PR ಮತ್ತು QS ಕರ್ಣಗಳು O ಬಿಂದುವಿನಲ್ಲಿ ಛೇದಿಸಿವೆ. ಈ ಒಂದು PR ಒಂದು ಕರ್ಣ ಮತ್ತು QS ಕರ್ಣಗಳು O ಬಿಂದುವಿನಲ್ಲಿ ಛೇದಿಸಿಕೊಂಡು ಹೋಗಿದ್ದಾವೆ. ನಾವೀಗ ಏನನ್ನ ನಾವು ಸಾಧನೆ ಮಾಡಬೇಕಾಗಿದೆ ಅಂದರೆ, ನಾನು ಸಾಧನೀಯದಲ್ಲಿ ಬರ್ಕೊಳ್ತಾ ಇದ್ದೀನಿ. PR is equal to QS. ಇಲ್ಲಿ PR Karna ಮತ್ತು QS ಕರ್ಣಕ್ಕೆ ಸಮ ಇದೆ ಅಂತ ನಾವು ತೋರಿಸಬೇಕಾಗಿದೆ. ಅದೇ ರೀತಿಯಾಗಿ ಕರ್ಣಗಳು ಪರಸ್ಪರ ಲಂಬವಾಗಿ ಅರ್ಧಿಸುತ್ತವೆ ಅಂತ ಹೇಳಿದ್ದಾನೆ. ಅಂದರೆ PO is equal to RO. ಈ ಒಂದು PO ಅದು ROಗೆ ಏನಾಗಿರ್ತದೆ, ಸಮ ಇರ್ತದೆ. ಅದೇ ರೀತಿಯಾಗಿ QO is equal to SO ಆಗಬೇಕು. ಈ ಒಂದು ಸಾಧನೆಯನ್ನು ನಾವು ಮಾಡಬೇಕಾಗಿದೆ. ಅದೇ ರೀತಿಯಾಗಿ ಕರ್ಣಗಳು ಪರಸ್ಪರ ಲಂಬವಾಗಿ ಅರ್ಧಿಸುತ್ತವೆ. PR ಲಂಬ QS. ಈ ಒಂದು PR Karna QS ಕರ್ಣಕ್ಕೆ ಲಂಬವಾಗಿದೆ ಅಂತ ನಾವು ತೋರಿಸಬೇಕಾಗಿದೆ. ನಾನೀಗ ಸಾಧನೆಯನ್ನು ಬರ್ಕೊಳ್ತಾ ಇದ್ದೀನಿ. ಇಲ್ಲಿ ತ್ರಿಭುಜ POQ, ತ್ರಿಭುಜ POQ ಈ ಒಂದು ತ್ರಿಭುಜ ಮತ್ತು ತ್ರಿಭುಜ ROSಗಳಲ್ಲಿ, ತ್ರಿಭುಜ ROS ಈ ಒಂದು ತ್ರಿಭುಜ, ಈ ಒಂದು ತ್ರಿಭುಜಗಳನ್ನು ನಾನು ಸರ್ವಸಮ ಅಂತ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ PQ is equal to RS. PQ ಏನಾಗಿದೆ, RSಗೆ ಏನಾಗಿದೆ, ಸಮ ಇದೆ. ಯಾಕಂದರೆ ವರ್ಗದ ಬಾಹುಗಳು, ಚೌಕದ ಬಾಹುಗಳು ಒಂದಕ್ಕೊಂದು ಸಮ ಇರ್ತವೆ. ಅದೇ ರೀತಿಯಾಗಿ ಒಂದನೇ ಕೋನ ಎರಡನೇ ಕೋನಕ್ಕೆ ಸಮ ಆಗ್ತದೆ. ಈ ಒಂದು ತ್ರಿಭುಜದಲ್ಲಿ ಒಂದನೇ ಕೋನ ಎರಡನೇ ಕೋನಕ್ಕೆ ಸಮ ಇರ್ತದೆ. ಅದೇ ರೀತಿಯಾಗಿ ಮೂರನೇ ಕೋನ ನಾಲ್ಕನೇ ಕೋನಕ್ಕೆ ಸಮ ಇರ್ತದೆ. ಮೂರನೇ ಕೋನ ನಾಲ್ಕನೇ ಕೋನಕ್ಕೆ ಸಮ ಇರ್ತದೆ. ಯಾಕಂದರೆ ವಿದ್ಯಾರ್ಥಿಗಳೇ, ಇವು ಪರ್ಯಾಯ ಅಂತರ್ಕೋನಗಳಾಗ್ತವೆ. ಆದ್ದರಿಂದ ಈ ಎರಡು ತ್ರಿಭುಜಗಳಿಗೆ ನಾವು ಹೋಲಿಕೆ ಮಾಡಿದರೆ ಒಂದು ಬಾಹು ಮತ್ತು ಎರಡು ಕೋನಗಳು ಸಮ ಇದ್ದಾವೆ. ಕೋ ಬಾ ಕೋ ನಿಯಮದ ಪ್ರಕಾರ ತ್ರಿಭುಜ POQ ಸರ್ವಸಮ ತ್ರಿಭುಜ ROS ಆಗ್ತದೆ. ತ್ರಿಭುಜ POQ ಈ ಒಂದು ತ್ರಿಭುಜ ತ್ರಿಭುಜ ROS ಏನಾಗ್ತದೆ, ಸರ್ವಸಮ ಆಗ್ತದೆ. ಆದ್ದರಿಂದ ಇಲ್ಲಿ PO is equal to RO. ಈ ಒಂದು PO ROಗೆ ಏನಾಗ್ತದೆ? ಸಮ ಆಗ್ತದೆ. ಅದೇ ರೀತಿಯಾಗಿ QO is equal to SO, QO ಅದು SOಗೆ ಸಮ ಆಗ್ತದೆ. ಯಾಕಂದರೆ ಸರ್ವಸಮ ತ್ರಿಭುಜದ ಅನುರೂಪ ಭಾಗಗಳೇನಾಗ್ತವೆ? ಸಮ ಆಗ್ತವೆ. ಇಲ್ಲಿ ನಾವು PO is equal to RO ಅಂತ ನಾವು ಸಾಧನೆ ಮಾಡಬೇಕಾಗಿದೆ, ನಾವು ಸಾಧಿಸಿದ್ದೀವಿ. ಅದೇ ರೀತಿಯಾಗಿ QO is equal to SO ಅಂತ ನಾವು ಸಾಧನೆ ಮಾಡಬೇಕಾಗಿದೆ, ನಾವು ಇದನ್ನು ಸಾಧಿಸಿದ್ದೀವಿ. ಅದೇ ರೀತಿಯಾಗಿ ತ್ರಿಭುಜ SOP, ತ್ರಿಭುಜ SOP ಈ ಕಡೆ ಇರ್ತಕ್ಕಂಥ ಈ ಒಂದು ತ್ರಿಭುಜ ಮತ್ತು ತ್ರಿಭುಜ POQನಲ್ಲಿ ತ್ರಿಭುಜ POQ ಈ ಕಡೆ ಇರ್ತಕ್ಕಂಥ ತ್ರಿಭುಜ, ಈ ಎರಡು ತ್ರಿಭುಜಗಳಿಗೆ ನಾವು ಹೋಲಿಕೆ ಮಾಡೋಣ. ಈ ಎರಡು ತ್ರಿಭುಜಗಳನ್ನು ನಾವು ಸರ್ವಸಮ ತ್ರಿಭುಜಗಳಂತ ನಾವು ಸಾಧನೆ ಮಾಡೋಣ. ಇಲ್ಲಿ OP is equal to OP, ಈ OP ಅಂತಕ್ಕಂಥ ಈ ಒಂದು ಬಾಹು ಉಭಯ ಸಾಮಾನ್ಯ ಬಾಹು ಆಗ್ತದೆ. ಎರಡು ತ್ರಿಭುಜಗಳಿಗೂ ಇದು ಸಾಮಾನ್ಯ ಬಾಹು ಆಗ್ತದೆ. ಅದೇ ರೀತಿಯಾಗಿ PS is equal to PQ, PS ಅಂತಕ್ಕಂಥ ಈ ಒಂದು ಬಾಹು ಅದು PQ ಬಾಹುಗೆ ಏನಾಗ್ತದೆ? ಸಮ ಆಗ್ತದೆ. ಯಾಕಂದರೆ ಚೌಕದ ವರ್ಗದ ಬಾಹುಗಳೇನಾಗಿರ್ತವೆ? ಸಮ ಆಗಿರ್ತವೆ ವಿದ್ಯಾರ್ಥಿಗಳೇ, ವರ್ಗದ ಬಾಹುಗಳಂತ ನೀವು ಬರ್ತೀರಾ. ಅದೇ ರೀತಿಯಾಗಿ OS is equal to OQ, ಇಲ್ಲಿ OS OQಗೆ ಸಮ ಆಗಿದೆ. ನಾವು ಇಲ್ಲಿ ಸಾಧನೆ ಮಾಡಿದ್ದೇವೆ, ಮೇಲೆ ನಾವು ಸಾಧಿಸಿದ್ದೀವಿ. ಆದ್ದರಿಂದ ಇಲ್ಲಿ ಮೂರು ಬಾಹುಗಳೇನಾಗಿದ್ದಾವೆ? ಒಂದಕ್ಕೊಂದು ಸಮ ಇದ್ದಾವೆ. ಬಾಹು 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 ನಿಯಮದ ಪ್ರಕಾರ ಇಲ್ಲಿ ತ್ರಿಭುಜ SOP ಸರ್ವಸಮ ತ್ರಿಭುಜ POQ, ಅಂದರೆ ತ್ರಿಭುಜ SOP ಈ ಕಡೆ ಇರ್ತಕ್ಕಂಥ ಈ ಒಂದು ತ್ರಿಭುಜ ತ್ರಿಭುಜ POQಗೆ ಏನಾಗ್ತದೆ? ಸರ್ವಸಮ ಆಗ್ತವೆ. ಈ ಎರಡು ತ್ರಿಭುಜಗಳು ಸರ್ವಸಮ ತ್ರಿಭುಜಗಳು ಆಗ್ತವೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಕೋನ 5 is equal to ಕೋನ 6ಕ್ಕೆ ಸಮ ಆಗ್ತದೆ. ಯಾಕಂದರೆ ಕೋನ 5 ಕೋನ 6ಕ್ಕೆ ಸಮ ಆಗ್ತದೆ. ಸರ್ವಸಮ ತ್ರಿಭುಜದ ಅನುರೂಪ ಭಾಗಗಳು ಆಗ್ತವೆ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ ಕೋನ 5 ಪ್ಲಸ್ ಕೋನ 6, ಇಲ್ಲಿ ಕೋನ 5 ಮತ್ತು ಕೋನ 6ನ್ನು ನಾವು ಕೂಡಿಸಿದರೆ ಅದು 180 ಡಿಗ್ರಿಗೆ ಸಮ ಆಗ್ತದೆ. ಯಾಕಂದರೆ ಸರಳ ಯುಗ್ಮಗಳಾಗ್ತವೆ. ಅಂದರೆ ಇಲ್ಲಿ QS ಒಂದು ಸರಳ ರೇಖೆಯ ಮೇಲೆ PO ಒಂದು ಕಿರಣ ಕುಂತಾಗ, ಒಂದು ಬಾಹು ಕುಂತಾಗ ಪಾರ್ಶ್ವಕೋನಗಳ ಒಟ್ಟು ಮೊತ್ತ 180 ಡಿಗ್ರಿ ಇರ್ತದೆ. ಆದ್ದರಿಂದ 5ನೇ ಕೋನ 6ನೇ ಕೋನಗಳನ್ನು ನಾವು ಕೂಡಿಸಿದರೆ 180 ಡಿಗ್ರಿ ಆಗ್ತದೆ. ಈ ಎರಡು ಕೋನಗಳು ಒಂದಕ್ಕೊಂದು ಸಮನಾಗಿದ್ದಾವೆ. ಈ ಎರಡು ಕೋನಗಳನ್ನು ನಾವು ಕೂಡಿಸಿದರೂ ಕೂಡ 180 ಡಿಗ್ರಿ ಬರ್ತದೆ. ಅಂದರೆ ಪ್ರತಿಯೊಂದು ಕೋನಗಳು ಎಷ್ಟಾಗಿರ್ತವೆ? 90 ಡಿಗ್ರಿಗೆ ಸಮ ಇರ್ತವೆ. ಅಂದರೆ 5ನೇ ಕೋನ 6ನೇ ಕೋನಕ್ಕೆ ಸಮ ಇರ್ತದೆ. ಪ್ರತಿಯೊಂದು ಕೋನಗಳು 90 ಡಿಗ್ರಿಗೆ ಸಮ ಇರ್ತವೆ. ಕೋನ 5 is equal to ಕೋನ 6 ಆಗ್ತದೆ, ಅದು 90 ಡಿಗ್ರಿಗೆ ಸಮ ಆಗ್ತದೆ. ಇಲ್ಲಿ 90 ಡಿಗ್ರಿ ಇದೆ ಅಂದರೆ ಇಲ್ಲಿ PO ಏನಾಗ್ತದೆ? QSಗೆ ಬಾಹುಗೆ ಏನಾಗ್ತದೆ? ಲಂಬವಾಗಿದೆ ಅಂತ ಅರ್ಥ ವಿದ್ಯಾರ್ಥಿಗಳೇ. ಆದ್ದರಿಂದ PO ಲಂಬ SQ ಆಗ್ತದೆ. ಈ ಒಂದು PO QS ಅಥವಾ SQಗೆ ಏನಾಗ್ತದೆ? ಲಂಬ ಆಗ್ತದೆ. ಅದೇ ರೀತಿಯಾಗಿ ಈ PO ಅಂದರೆ ಅದು PR ಅಂತ ಕೂಡ ನಾವು ಬರ್ಕೊಳ್ಬೋದು. PR ಲಂಬ QS ಅಂತ ಕೂಡ ನಾವು ಬರೆದುಕೊಳ್ಳಬಹುದು. ಇಲ್ಲಿ ನಾವು PR ಲಂಬ QS ಅಂತ ನಾವು ಸಾಧನೆ ಮಾಡಿದ್ದೇವೆ.
ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, ತ್ರಿಭುಜ PQS, ತ್ರಿಭುಜ PQS ಈ ಕಡೆ ಇರ್ತಕ್ಕಂಥ ಈ ಒಂದು ತ್ರಿಭುಜ ಮತ್ತು ತ್ರಿಭುಜ PQR, ತ್ರಿಭುಜ PQR ಈ ಕಡೆ ಇರ್ತಕ್ಕಂಥ ಈ ಒಂದು ದೊಡ್ಡ ತ್ರಿಭುಜ, ಈ ಎರಡು ತ್ರಿಭುಜಗಳಿಗೆ ನಾವು ಹೋಲಿಕೆ ಮಾಡಿದರೆ ಈ ಎರಡು ತ್ರಿಭುಜಗಳು ಏನಾಗ್ತವೆ? ಒಂದಕ್ಕೊಂದು ಸರ್ವಸಮ ಆಗ್ತವೆ. ಆದ್ದರಿಂದ ತ್ರಿಭುಜ PQS ಸರ್ವಸಮ ತ್ರಿಭುಜ PQR, ತ್ರಿಭುಜ PQS ಸರ್ವಸಮ ತ್ರಿಭುಜ PQR ಆಗ್ತದೆ. ಯಾಕಂದರೆ ಬಾ ಕೋ ಬಾ ನಿಯಮದ ಪ್ರಕಾರ ಈ ಎರಡು ತ್ರಿಭುಜಗಳು ಸರ್ವಸಮ ಅಂದರೆ ಸರ್ವಸಮ ತ್ರಿಭುಜದ ಅನುರೂಪ ಭಾಗಗಳು ಏನಾಗ್ತವೆ? ಒಂದಕ್ಕೊಂದು ಸಮ ಆಗ್ತವೆ. ಆದ್ದರಿಂದ PR ಮತ್ತು QS ಏನಾಗ್ತವೆ? ಒಂದಕ್ಕೊಂದು ಸಮ ಆಗ್ತವೆ. ಸರ್ವಸಮ ತ್ರಿಭುಜದ ಅನುರೂಪ ಭಾಗಗಳು ಈ ಎರಡು ಕರ್ಣಗಳು ಏನಾಗ್ತವೆ? ಸಮ ಆಗ್ತವೆ. ವಿದ್ಯಾರ್ಥಿಗಳೇ, ಇಲ್ಲಿ ನಾವೇನೇನು ಸಾಧನೀಯ ಮಾಡಬೇಕಾಗಿದೆ ಅವುಗಳನ್ನು ನಾವು ಒಂದೊಂದಾಗಿ ಸಾಧನೆ ಮಾಡಿದ್ದೇವೆ. ಈ ರೀತಿ ನೀವು ಉತ್ತರವನ್ನು ಬರಿತೀರಾ. ಅದೇ ರೀತಿಯಾಗಿ ಮೂರನೇ ಪ್ರಶ್ನೆ, ಸಮಾಂತರ ಚತುರ್ಭುಜ ABCDಯ ಕರ್ಣ ACಯು ಕೋನ ಎಯನ್ನು ದ್ವಿಭಾಗಿಸುತ್ತದೆ. ಈ ಒಂದು ಚತುರ್ಭುಜ ಸಮಾಂತರ ಚತುರ್ಭುಜವನ್ನು ತಾವು ಗಮನಿಸ್ಬೋದು. ಇಲ್ಲಿ AC Karna A ಕೋನವನ್ನು ದ್ವಿಭಾಗಿಸುವುದು ಅಂತ ಕೊಟ್ಟಿದ್ದಾನೆ. ಇಲ್ಲಿ ಎರಡು ಪ್ರಶ್ನೆಗಳನ್ನು ಕೊಟ್ಟಿದ್ದಾನೆ. ಒಂದನೇ ಪ್ರಶ್ನೆ, ಅದು ಕೋನ ಸಿಯನ್ನು ಸಹ ದ್ವಿಭಾಗಿಸುತ್ತದೆ ಅಂತ ನಾವು ಸಾಧನೆ ಮಾಡಬೇಕಾಗಿದೆ. ಅದೇ ರೀತಿಯಾಗಿ ಎರಡನೇ ಪ್ರಶ್ನೆ, ABCD ಒಂದು ವಜ್ರಾಕೃತಿ ಎಂದು ನಾವು ತೋರಿಸಬೇಕಾಗಿದೆ. ವಿದ್ಯಾರ್ಥಿಗಳೇ, ಕೊಟ್ಟಿರ್ತಕ್ಕಂಥ ಸಮಾಂತರ ಚತುರ್ಭುಜ ABCDಯನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಕೊಟ್ಟಿರ್ತಕ್ಕಂಥ ಅಂಶಗಳನ್ನು ನಾವಿಲ್ಲಿ ಬರಿತಾ ಹೋಗೋಣ. ದತ್ತದಲ್ಲಿ ಸಮಾಂತರ ಚತುರ್ಭುಜ ABCDಯಲ್ಲಿ, ಈ ಒಂದು ಸಮಾಂತರ ಚತುರ್ಭುಜ ABCDಯಲ್ಲಿ AC Karna ಕೋನ A ಅನ್ನು ದ್ವಿಭಾಗಿಸುತ್ತದೆ ಅಂತ ಕೊಟ್ಟಿದ್ದಾನೆ. ಅಂದರೆ ಈ ಒಂದು ಎ ಕೋನವನ್ನು ಎರಡು ಸಮ ಕೋನಗಳನ್ನಾಗಿ ವಿಭಾಗಿಸ್ತದೆ ಈ ಒಂದು AC Karna. ಅಂದರೆ ಕೋನ 1 is equal to ಕೋನ 2ಕ್ಕೆ ಸಮ ಆಗ್ತದೆ. ವಿದ್ಯಾರ್ಥಿಗಳೇ, ಕೊಟ್ಟಿರ್ತಕ್ಕಂಥ ಅಂಶಗಳನ್ನು ನಾನಿಲ್ಲಿ ಬರ್ಕೊಂಡಿದ್ದೀನಿ. ನಾವು ಏನನ್ನ ಸಾಧನೆ ಮಾಡಬೇಕಾಗಿದೆ ಅಂದರೆ ಈ ಒಂದು AC Karna ಈ ಒಂದು ಸಿ ಕೋನವನ್ನು ಕೂಡ ದ್ವಿಭಾಗಿಸುತ್ತದೆ ಅಂತ ಹೇಳಿದ್ದಾನೆ ವಿದ್ಯಾರ್ಥಿಗಳೇ. ಅಂದರೆ ಮೂರನೇ ಕೋನ ನಾಲ್ಕನೇ ಕೋನಕ್ಕೆ ಸಮ ಆಗ್ತದೆ ಅಂತ ನಾವು ತೋರಿಸಬೇಕಾಗಿದೆ. ಅದೇ ರೀತಿಯಾಗಿ ABCD ಒಂದು ವಜ್ರಾಕೃತಿ ಅಂತ ನಾವು ಸಾಧನೆ ಮಾಡಬೇಕಾಗಿದೆ. ಆದ್ದರಿಂದ ಸಾಧನೀಯದಲ್ಲಿ ನಾನು ಬರ್ಕೊಳ್ತಾ ಇದ್ದೀನಿ, AC Karna ಕೋನ ಸಿಯನ್ನು ದ್ವಿಭಾಗಿಸುತ್ತದೆ ಅಂತ ನಾವು ಸಾಧನೆ ಮಾಡಬೇಕಾಗಿದೆ. ಅದೇ ರೀತಿಯಾಗಿ ABCD ಒಂದು ವಜ್ರಾಕೃತಿ ಅಂತ ನಾವು ಸಾಧನೆ ಮಾಡಬೇಕಾಗಿದೆ. ವಿದ್ಯಾರ್ಥಿಗಳ, ನಾವೀಗ ಸಾಧಿಸೋಣ. ಸಾಧನೆಯನ್ನು ನಾನು ಬರ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದನೇ ಕೋನ ಎರಡನೇ ಕೋನಕ್ಕೆ ಏನಾಗ್ತದೆ? ಸಮ ಆಗ್ತದೆ. ಯಾಕಂದರೆ ಈ ಒಂದು AC Karna ಕೋನ ಎಯನ್ನು ದ್ವಿಭಾಗಿಸುತ್ತದೆ ಅಂತ ಕೊಟ್ಟಿದ್ದಾನೆ, ದತ್ತದಲ್ಲಿ ಕೊಟ್ಟಿದ್ದಾನೆ. ಒಂದನೇ ಕೋನ ಎರಡನೇ ಕೋನಕ್ಕೆ ಸಮ ಆಗ್ತದೆ. ಅದೇ ರೀತಿಯಾಗಿ ಎರಡನೇ ಕೋನ ಮೂರನೇ ಕೋನಕ್ಕೆ ಸಮ ಆಗ್ತದೆ, ಒಂದನೇ ಕೋನ ನಾಲ್ಕನೇ ಕೋನಕ್ಕೆ ಸಮ ಆಗ್ತದೆ. ಈ ಎರಡನೇ ಕೋನ ಮೂರನೇ ಕೋನಕ್ಕೆ ಸಮ ಆಗ್ತದೆ, ಒಂದನೇ ಕೋನ ನಾಲ್ಕನೇ ಕೋನಕ್ಕೆ ಸಮ ಆಗ್ತದೆ. ಯಾಕಂದರೆ ವಿದ್ಯಾರ್ಥಿಗಳೇ, AD ಒಂದು ಬಾಹು BC ಬಾಹುಗೆ ಸಮಾಂತರವಾಗಿದೆ. ಈ ಒಂದು ಸಮಾಂತರ ಸರಳರೇಖೆಗಳನ್ನು ಒಂದು ಛೇದಕ ಛೇದಿಸಿದಾಗ ಉಂಟಾಗಿರ್ತಕ್ಕಂಥ ಪರ್ಯಾಯ ಅಂತರ್ಕೋನಗಳು ಏನಾಗಿರ್ತವೆ? ಒಂದಕ್ಕೊಂದು ಸಮ ಆಗಿರ್ತವೆ ವಿದ್ಯಾರ್ಥಿಗಳೇ. ಆದ್ದರಿಂದ ಇಲ್ಲಿ ಎರಡನೇ ಕೋನ ಮೂರನೇ ಕೋನಕ್ಕೆ ಸಮ ಆಗ್ತದೆ, ಒಂದನೇ ಕೋನ ನಾಲ್ಕನೇ ಕೋನಕ್ಕೆ ಸಮ ಆಗ್ತದೆ. ಯಾಕಂದರೆ ಪರ್ಯಾಯ ಅಂತರ್ಕೋನಗಳು ಆಗ್ತವೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ನಾವು ಇವುಗಳನ್ನು ಗಮನಿಸಿದ್ರೆ ಇಲ್ಲಿ ಒಂದನೇ ಕೋನ ಎರಡನೇ ಕೋನಕ್ಕೆ ಸಮ ಆಗಿದೆ, ಎರಡನೇ ಕೋನ ಮೂರನೇ ಕೋನಕ್ಕೆ ಸಮ ಆಗಿದೆ. ಅದೇ ರೀತಿಯಾಗಿ ಈ ಒಂದನೇ ಕೋನ ನಾಲ್ಕನೇ ಕೋನಕ್ಕೆ ಸಮ ಇದೆ ಅಂದರೆ ಇಲ್ಲಿ ಮೂರನೇ ಕೋನ ನಾಲ್ಕನೇ ಕೋನಕ್ಕೆ ಏನಾಗ್ತದೆ? ಸಮ ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಮೂರನೇ ಕೋನ ನಾಲ್ಕನೇ ಕೋನಕ್ಕೆ ಸಮ ಆಗ್ತದೆ. ಆದ್ದರಿಂದ ಇಲ್ಲಿ ನೀವೇನು ಬರ್ತೀರಾ? ಒಂದನೇ ಪ್ರಶ್ನೆಗೆ ಉತ್ತರವನ್ನು ಕೊಡ್ತೀರಾ. ಈ ಒಂದು AC Karna ಈ ಒಂದು C ಕೋನವನ್ನು ಅಂದರೆ ಎರಡು ಸರ್ವಸಮ ಭಾಗಗಳನ್ನಾಗಿ, ಎರಡು ಸರ್ವಸಮ ಕೋನಗಳನ್ನಾಗಿ ವಿಭಾಗಿಸ್ತದೆ. ಆದ್ದರಿಂದ AC Karna ಕೋನ ಸಿಯನ್ನು ದ್ವಿಭಾಗಿಸುತ್ತದೆ. ಹಾಗೆಯೇ ಈ ಒಂದು ಸಿ ಕೋನವನ್ನು ದ್ವಿಭಾಗಿಸುತ್ತದೆ ಅಂತ ನೀವು ಬರಿತೀರಾ. ಇಲ್ಲಿ ಒಂದನೇ ಪ್ರಶ್ನೆಗೆ ಉತ್ತರವನ್ನು ಬರಿತೀರಾ. ಅದೇ ರೀತಿಯಾಗಿ ಹಾಗೆಯೇ ಒಂದನೇ ಕೋನ ಮೂರನೇ ಕೋನಕ್ಕೆ ಸಮ ಇದೆ ವಿದ್ಯಾರ್ಥಿಗಳೇ. ಇಲ್ಲಿ ಒಂದನೇ ಕೋನ ಮೂರನೇ ಕೋನಕ್ಕೆ ಸಮ ಇದೆ ವಿದ್ಯಾರ್ಥಿಗಳೇ. ಯಾಕಂದರೆ ಒಂದನೇ ಕೋನ ಎರಡನೇ ಕೋನಕ್ಕೆ ಸಮ ಇದೆ, ಎರಡನೇ ಕೋನ ಮೂರನೇ ಕೋನಕ್ಕೆ ಸಮ ಇದೆ ಅಂದರೆ ಒಂದನೇ ಕೋನ ಮೂರನೇ ಕೋನಕ್ಕೆ ಸಮ ಆಗ್ತದೆ, ಒಂದನೇ ಕೋನ ಮೂರನೇ ಕೋನಕ್ಕೆ ಸಮ ಆಗ್ತದೆ. ವಿದ್ಯಾರ್ಥಿಗಳೇ, ನಾವು ಗಮನಿಸಬೇಕಾಗಿರ್ತಕ್ಕಂಥ ಸಂಗತಿ ಏನಂದರೆ ABC ಒಂದು ಸಮದ್ವಿಬಾಹು ತ್ರಿಭುಜ ಆಗ್ತದೆ ವಿದ್ಯಾರ್ಥಿಗಳೇ. AB ಬಾಹು BC ಬಾಹುಗೆ ಸಮ ಆಗ್ತದೆ. ಯಾಕಂದರೆ ಒಂದನೇ ಕೋನ ಮೂರನೇ ಕೋನಕ್ಕೆ ಸಮ ಇದೆ. ಅಂದರೆ ಒಂದು ತ್ರಿಭುಜದಲ್ಲಿ ಎರಡು ಬಾಹುಗಳಿಂದ ಏರ್ಪಡ್ತಕ್ಕಂಥ ಮೂರನೇ ಬಾಹುವಿನಲ್ಲಿ ಏರ್ಪಡ್ತಕ್ಕಂಥ ಈ ಒಂದು ಕೋನಗಳು ಒಂದಕ್ಕೊಂದು ಸಮ ಆದರೆ ಅದು ಸಮದ್ವಿಬಾಹು ತ್ರಿಭುಜ ಆಗ್ತದೆ. ಆ ಒಂದು ಕೋನಗಳನ್ನು ಉಂಟು ಮಾಡ್ತಕ್ಕಂಥ ಈ ಎರಡು ಬಾಹುಗಳೇನಾಗ್ತವೆ? ಒಂದಕ್ಕೊಂದು ಸಮ ಆಗ್ತವೆ. ABC ಒಂದು ಸಮದ್ವಿಬಾಹು ತ್ರಿಭುಜ ಆಗ್ತದೆ. ಆದ್ದರಿಂದ AB is equal to BC ಆಗ್ತದೆ. ಯಾಕಂದರೆ ಸಮಕೋನಗಳ ಅಭಿಮುಖ ಬಾಹುಗಳಂತ ನೀವು ಬರ್ತೀರಾ, ಅಥವಾ ABC ಒಂದು ಸಮದ್ವಿಬಾಹು ತ್ರಿಭುಜ ಅಂತ ನೀವು ಬರಿತೀರಾ. ಹಾಗೆಯೇ ವಿದ್ಯಾರ್ಥಿಗಳ ಎರಡನೇ ಪ್ರಶ್ನೆಗೆ ನಾವು ಉತ್ತರಿಸೋಣ. ಇಲ್ಲಿ ಹಾಗೆಯೇ BC is equal to AD, ಈ ಒಂದು BC ಬಾಹು AD ಬಾಹುಗೆ ಸಮ ಇದೆ. ಯಾಕಂದರೆ ಸಮಾಂತರ ಚತುರ್ಭುಜ ಅಂತ ಕೊಟ್ಟಿದ್ದಾನೆ. ಅದೇ ರೀತಿಯಾಗಿ AB is equal to CD, ಈ ಒಂದು AB ಬಾಹು CD ಬಾಹುಗೆ ಏನಾಗಿದೆ? ಸಮಾಂತರವಾಗಿದೆ, ಅಂದರೆ ಸಮ ಇದೆ. ಸಮಾಂತರ ಚತುರ್ಭುಜದ ಅಭಿಮುಖ ಬಾಹುಗಳೇನಾಗಿರ್ತವೆ? ಸಮ ಆಗಿರ್ತವೆ. ಇಲ್ಲಿ ವಿದ್ಯಾರ್ಥಿಗಳೇ AB BCಗೆ ಸಮ ಇದೆ. ಈ ಒಂದು AB ಬಾಹು BC ಬಾಹುಗೆ ಸಮ ಇದೆ, ಈ BC ಬಾಹು AD ಬಾಹುಗೆ ಸಮ ಇದೆ. ಆದ್ದರಿಂದ ಇಲ್ಲಿ ಪ್ರತಿಯೊಂದು ಬಾಹುಗಳೇನಾಗ್ತವೆ? ಒಂದಕ್ಕೊಂದು ಸಮ ಆಗ್ತವೆ ವಿದ್ಯಾರ್ಥಿಗಳೇ. ಆದ್ದರಿಂದ AB is equal to BC, BC is equal to CD, CD is Equal to AD. ಅಂದರೆ ಈ ಒಂದು ಸಮಾಂತರ ಚತುರ್ಭುಜದಲ್ಲಿ ಪ್ರತಿಯೊಂದು ಬಾಹುಗಳು ಸಮ ಆದರೆ ಅದೊಂದು ವಜ್ರಾಕೃತಿ ಆಗ್ತದೆ. ಯಾಕಂದರೆ ವಜ್ರಾಕೃತಿಯಲ್ಲಿ ಎಲ್ಲ ಬಾಹುಗಳೇನಾಗಿರ್ತವೆ? ಸಮ ಇರ್ತವೆ ವಿದ್ಯಾರ್ಥಿಗಳೇ. ಆದ್ದರಿಂದ ABCD ಒಂದು ವಜ್ರಾಕೃತಿ ಅಂತ ನೀವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ತಮ್ಮ ಫ್ರೆಂಡ್ಸು ಕೂಡ ಈ ವಿಡಿಯೋನ ಶೇರ್ ಮಾಡಿ. ತಾವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇದೇ ಅಭ್ಯಾಸದಲ್ಲಿರುವ ಉಳಿದಿರುವ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ.